ಶುಭೋದಯಗಳು. ಇಂದು ನಾವು ವಿಜ್ಞಾನ ತರಗತಿಯಲ್ಲಿ ಬೆಳಕು ಎಂಬ ಪಾಠದಿಂದ ಒಂದು ಚಟುವಟಿಕೆಯನ್ನು ಆರಿಸಿಕೊಂಡಿದ್ದೇವೆ. ಚಟುವಟಿಕೆ ಹೆಸರು
ಅನಿಯತ ಸಮತಲದಿಂದ ಪ್ರತಿಫಲನ.
ನಿಯತ ಪ್ರತಿಫಲನ. ತಂಡದ ಹೆಸರು ಜೋಸೆಫ್ ಲಿಸ್ಟರ್. ತಂಡದ ನಾಯಕಿ ವಿದ್ಯಾ. ತಂಡದ ಸದಸ್ಯರು
ಚಿತ್ರಶ್ರೀ, ತುಳಸಿ.
ಚಟುವಟಿಕೆಯನ್ನು ಮಾಡೋಣ.
ಒರಟಾದ ಅಥವಾ ಅನಿಯತ ಸಮತಲದಿಂದ ಪ್ರತಿಫಲನಗೊಂಡ ಸಮಾಂತರ ಕಿರಣಗಳು ಸಮಾಂತರವಾಗಿರದಿದ್ದರೆ ಆ ಪ್ರತಿಫಲನವನ್ನು ಚದುರಿದ ಅಥವಾ ಅನಿಯತ ಪ್ರತಿಫಲನ ಎಂದು ಕರೆಯುತ್ತಾರೆ. ಕಿರಣ
ರೇಖೆಯು ಸಮಾನಾಂತರವಾಗಿಲ್ಲ, ಕಿರಣಗಳು ಸಮಾನಾಂತರವಾಗಿಲ್ಲ. ಇದನ್ನೇ ಅನಿಯತ ಪ್ರತಿಫಲನ ಎನ್ನುವರು.
ಮತ್ತೊಂದೆಡೆ ದರ್ಪಣದಂತಹ ನುಣುಪಾದ ಮೇಲ್ಮೈಯಿಂದ ಉಂಟಾಗುವ ಪ್ರತಿಫಲನವನ್ನು ನಿಯತ ಪ್ರತಿಫಲನ ಎಂದು ಕರೆಯುತ್ತಾರೆ. ರೇಖೆಯು ಸಮಾನಾಂತರವಾಗಿದೆ, ಕಿರಣಗಳು ಕೂಡ ಸಮಾನಾಂತರವಾಗಿದೆ. ಇದನ್ನೇ ನಿಯತ ಪ್ರತಿಫಲನ ಎನ್ನುವರು. ಎಲ್ಲರಿಗೂ ಧನ್ಯವಾದಗಳು.